ನಮಸ್ತೆ ಎಲ್ಲರಿಗೂ. ನಾನು ಹಿಂದಿನ ವಿಡಿಯೋದಲ್ಲಿ ಈ ಜೇನು ತೆಗೆಯುವಂಥದ್ದು ಏನುಂಟು, ಸೊ ಇದನ್ನು ಕಂಪ್ಲೀಟ್ ಪ್ರೋಸೆಸ್ ಅದರ ಜೇನು ತೆಗೆಯುವಂಥದ್ದನ್ನು ತೋರಿಸಿದ್ದೆ ಹಿಂದಿನ ವಿಡಿಯೋದಲ್ಲಿ. ಸೊ ಶುರುವಿನಿಂದ ಕೊನೆ ತನಕ ಕಂಪ್ಲೀಟ್ ಪ್ರೊಸೆಸ್. ಸೊ ಆದ್ದರಿಂದ ಆ ಮಿಷನ್ ಯೂಸ್ ಮಾಡಿಕೊಂಡು ಜೇನು ತೆಗೆಯುವಂಥದ್ದು ಏನುಂಟ, ಸೊ ಇದನ್ನು ನಾನು ಆ ವಿಡಿಯೋನ ಅದರ ಕೊನೆಯಲ್ಲಿ ತೋರಿಸಿದ್ದೆ. ಈ ಕಂಪ್ಲೀಟ್ ಪ್ರೊಸೆಸ್ ತೋರಿಸಿದ್ರಿಂದ ಒಂದು ಹದಿನೆಂಟೂವರೆ ನಿಮಿಷ ಏನಿತ್ತು. ಸೊ ಹಾಗಾಗಿ ಆ ಮಿಷನ್ ಯೂಸ್ ಮಾಡಿಕೊಂಡು ಜೇನು ತೆಗೆಯುವಂಥದ್ದನ್ನು ಆ ವಿಡಿಯೋ ಏನುಂಟು ಅದರ ಕೊನೆಯಲ್ಲಿ ತೋರಿಸಿದ್ದೆ. ಸೊ ಯಾರಿಗೆಲ್ಲ ಆ ವಿಡಿಯೋ ನೋಡಲಿಕ್ಕೆ ಆಗಲಿಲ್ವ, ಈ ವಿಡಿಯೋ ಮಾಡಿರುವಂಥದ್ದು ಈ ಶಾರ್ಟ್ ವಿಡಿಯೋ ಅಂತಲೇ ಹೇಳ್ಬೋದು ಒಂದು. ಅದರಲ್ಲಿ ಕಂಪ್ಲೀಟ್ ಪ್ರೊಸೆಸ್ ತೋರಿಸಿದ್ದೆ, ಶುರುವಿನಿಂದ ಕೊನೆ ತನಕ ನಾವು ಜೇನು ತೆಗೆಯುವಂಥದ್ದು ಪ್ರೊಸೆಸ್ ಏನುಂಟ ಸೊ ಎಲ್ಲ ತೋರಿಸಿದ್ದೆ. ಆದರೆ ಇದರಲ್ಲಿ ಕೇವಲ ಈ ಮಿಷನ್ ಯೂಸ್ ಮಾಡಿಕೊಂಡು ಜೇನು ತೆಗೆಯುವಂಥದ್ದು ಏನುಂಟ ಸೊ ಇದನ್ನು ತೋರಿಸಿರುವಂಥದ್ದು. ಒಂದೂವರೆ ಎರಡು ನಿಮಿಷದಷ್ಟು ಈ ವಿಡಿಯೋ ಇರುವಂಥದ್ದು, ತುಂಬ ಲೆಂತ್ ಏನಿಲ್ಲ ವಿಡಿಯೋ, ಖಾಲಿ ಒಂದು ಆ ಮಿಷನ್ ಯೂಸ್ ಮಾಡಿಕೊಂಡು ಜೇನು ತೆಗೆಯುವಂಥದ್ದನ್ನು ತೋರಿಸಿರುವಂಥದ್ದು, ಯಾವ ರೀತಿ ತೆಗೆಯುವಂಥದ್ದು ಇಲ್ಲಿ. ಸೊ ಆ ವಿಡಿಯೋ ಹಿಂದಿನ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೆ ನಾನು ಕೊನೆಯದಲ್ಲಿ, ಆ ವಿಡಿಯೋ ಕೊನೆಯೇನುಂಟು ಅದು ಅದರಲ್ಲಿ ತೋರಿಸಿದ್ದೆ. ಆದರೂ ನಾನೊಂದು ಶಾರ್ಟ್ ವಿಡಿಯೋ ಮಾಡಿರುವಂಥ, ಯಾರಿಗೆಲ್ಲ ಆ ವಿಡಿಯೋ ನೋಡಲಿಕ್ಕಾಗಲಿಲ್ಲ ಸೊ ಇದನ್ನು ಮಾಡಿರುವಂಥದ್ದು. ಸೊ ನೋಡಿ, ಆ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಲಿಲ್ವೋ ಆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಲಿಂಕ್ ಹಾಕಿರ್ತೇನೆ ಅದರ ಆ ಹಿಂದಿನ ವಿಡಿಯೋ ಲಿಂಕನ್ನು. ಸೊ ಅದನ್ನು ಕೂಡ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಈ ವಿಡಿಯೋ ಇಷ್ಟ ಆದರೆ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಅಪ್ಲೋಡ್ ಮಾಡಿದರೆ ನೆಕ್ಸ್ಟ್ ವಿಡಿಯೋ ನಾನೊಂದು ಐತಿಹಾಸಿಕ ಸ್ಥಳದ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಲಿಕ್ಕಿದ್ದೇನೆ. ಸೊ ಅದನ್ನು ಕೂಡ ನೋಡಬೇಕಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ ಇಟ್ಕೊಂಡಿರಿ ಈ ಚಾನಲನ್ನು, ಯಾಕಂದರೆ ನಾಳ್ದಿಗೆ ನೋಟಿಫಿಕೇಷನ್ ಬರುವಾಗ ನಿಮಗೆ ಹೆಲ್ಪ್ ಆಗ್ತದೆ. ವಿಡಿಯೋ ನೋಡ್ಬೋದು, ನಾಳ್ದು ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ವಿಡಿಯೋ ನೋಡ್ಬೋದು. ಸೊ ಹಾಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ಮತ್ತು ಈ ಚಾನಲಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಲಿಕ್ಕೆ ಕೆಲವೇ ಸಂಖ್ಯೆಗಳಷ್ಟೇ ಬಾಕಿ ಇರುವಂಥದ್ದು. ಸೊ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು. ಮತ್ತು ಕೊನೆಯದಾಗಿ ಹೇಳೋದಾದರೆ, ಈ ವಿಡಿಯೋ ನೋಡ್ತಿರುವ ಮತ್ತು ಹಿಂದಿನ ವಿಡಿಯೋ ನೋಡಲಿಕ್ಕಿರುವ ಎಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.